Come on, come on, ನೀ ಡೇಂಜರ್. Come on, come on, ನೀ ಡೇಂಜರ್. Come on, come on, ನೀ ಡೇಂಜರ್, ಡೇಂಜರ್. ಕೇಳಿ ಪ್ರೇಮಿಗಳ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳ, ಒಬ್ಬಳು ಸುಂದರ ಇದ್ದಳು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ.
ಏಹೇ!
ಕನಸು ಕಾಣುವವನು ಕನಸುಗಾರ, ಜನ ಗಳಿಸಿದವನೇ ಜನನಾಯಕ, ಹಣ ಗಳಿಸಿದವನೇ ಸಾಹುಕಾರ. ಆದರೆ ಹೆಣ್ಣನ್ನು ಗಳಿಸಿದವನು ಹುಚ್ಚ. ಸರ್ವ ಕಲಾಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ನಮಸ್ಕಾರವೇ ನನ್ನ ಚಮತ್ಕಾರ, ಚಮತ್ಕಾರವೇ ನನ್ನ ಅಂಧಕಾರ, ಅಂಧಕಾರವೇ ನನ್ನ ಅಹಂಕಾರ. ಸರ್ಪಗಳಿಗೆ ಹಲ್ಲಿನಲ್ಲಿ ವಿಷವಿದ್ದರೆ ಈ ಸರ್ಪೇಶನಿಗೆ ಮೈಯೆಲ್ಲ ವಿಷ. ಹಾವಿನ ಸೇಡು 12 ವರ್ಷವಾದ್ರೆ ಈ ಸರ್ಪೇಶನ ಸೇಡು ಜೀವ ಇರುವರೆಗೂ.
ಲೇ ಕಾಂತರಾಜ, ನೀನು ನನಗೆ ಪಂಚಾಯತಿ ಕಟ್ಟಲಿ ಮಾಡಿದ ಅವಮಾನ ನಾನೆಂದಿಗೂ ಮರೆಯುವುದಿಲ್ಲ. ನನ್ನ ಸೇಡಿನ ಸಂಕೋಲಿಯಲ್ಲಿ ಸಿಲುಕಿ ನನ್ನ ದೇಶ ಎಂಬ ಭಾವು ಬಂಧನದಲ್ಲಿ ಬಿಗಿದಪ್ಪಿ
ಹೇ
ಬೆಂಕಿಯಲ್ಲಿ ಬೆದ್ದು ಒತ್ತಾಡುವ ಪತಂಗನಂತೆ ಮಾಡಲಿಲ್ಲ. ಮನೆ ಮೇ ಸರ್ ಪೈಸೆ ನಹೀ ಹೋತಾ ಹೈ.
ಕಮಾನ್.
ನಕ್ಷತ್ರದಂತೆ ಮಿನುಗುವ ನಿನ್ನ ಹೆಂಡತಿ ವಿಧಿವೆಯಾಗಿ ನನಗೆ ಸುಖ ಕೊಡುವ ಸೂಳಿನಾಗಿ ಮಾಡಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ನೋಡ್ತಾ ಇರು, ನಿನ್ನ ತಮ್ಮನನ್ನು ಹುಚ್ಚು ವ್ಯಾಸಂಗ ಮಾಡಿಸುತ್ತಿರುವೆಯಲ್ಲ, ಅವನನ್ನು ಬೀದಿ ಬಿಕಾರಿಯನ್ನಾಗಿ ಮಾಡಿ ಕಾನೂನು ಚೌಕಟ್ಟಿನಲ್ಲಿ ನಿನ್ನ ಆಸ್ತಿನೆಲ್ಲ ಕಬಳಿಸಿ ಈ ಊರಿನ ಜನ ನಾನು ಹೇಳಿದಾಗ ಕೇಳಬೇಕು. ನಿನ್ನ ಹೆಸರು ಎತ್ತಿದವರೆಲ್ಲ ಅಟ್ಟಾಡಿಸಿ ಬಡಿದು ಕೊಲೆ ಮಾಡಿ ಈ ಊರಿನೆಲ್ಲ ನನ್ನ ವಶ ಮಾಡಿಕೊಳ್ಳುವೆ. ಇದೇ ಇದೇ ನನ್ನ ಗುರಿ. ಹೌದಾ?
ಹೌದಾ? ಈ ರಾಮಾಚಾರಿ ಕೆನಕೋಗ ಇನ್ನೂ ಹುಟ್ಟಿಲ್ಲ, ಇನ್ನೂ ಹುಟ್ಟಲ್ಲ. ಈ ಭೀಮನ ಬಲದವನು, ಚಾಲುಕ್ಯದ ಗುಣದವನು, ಈ ಭೀಮ.
ಲೇ ತಿಪ್ಪೇಶ, ಲೇ ತಿಪ್ಪೇಶ,
ಕರೆದ್ರ ಕರೆದ್ರ ಸಾವ್ಕಾರ?
ಕರೆದಿದ್ದು ಗೊತ್ತಾಗಲಿಲ್ಲವೇ ಹೊತ್ತ ಸೋಳೆ ಮಗಳೇ?
ಅದ ನೀನ, ಅದ ನೀನ. ನನಗೂ ವಯಸ್ಸಾತ್ರಿ ಸಾವ್ಕಾರ, ಅದಕ್ಕ ಸ್ವಲ್ಪ ಸೌಂಡ್ ವೀಕ್ ಆಗೈತ್ರಿ ಸಾವ್ಕಾರ.
ಅಂದಂಗ ನಾನು ಕರೆದ ಕಾರಣ ಏನ್ರಿ ಸಾವ್ಕಾರ?
ಲೇ ದೀಪೇಶ, ಮೊನ್ನೆ ಪಂಚಾಯತಿ ಕಟ್ಟಿನ ಅವಮಾನ ಮಾಡಿದ ಕಾಂತರಾಜನನ್ನು ಹೆಂಗ ಮಾಡಿ ಪಳಗಿಸಬೇಕೆನ್ನುವುದು ನನಗೆ ತಿಳಿತಾ ಇಲ್ಲ. ಅದಕ್ಕೆ ನಿನ್ನ ಹತ್ರ ಏನಾದ್ರೂ ಐಡಿಯಾ ಇದ್ರೆ ಕೊಡ್ಲೇ ಮಗನ.
ಎಲ್ಲಾ ಮನಿ ಹಾಳ ನನ್ನ ಮಗನ, ಅಂತ ಸುಂದರವಾದ ಸಂಸಾರ ಹಾಳು ಮಾಡಕ್ ಕೈ ಹಾಕಿದಲ್ಲಿ ನಿನ್ನ ಪಾಪದ ಕೊಡ ತುಂಬೈತಿಲೇ ತುಂಬೈತಿ. ಅಂದಂಗ ಸಾವ್ಕಾರ, ಅಂತ ಮನಿಮೂರ್ ಐಡಿಯಾ ಮಾಡಕ್ ನೀವ ಎತ್ತಿದ ಕೈರ್ಲ, ಏನಾರ ಪ್ಲಾನ್ ಮಾಡ್ರಲ್ಲ.
ಏ ದೀಪೇಶ! ಏನಲೇ, ನಾನು ಮನೆ.
ಅಲ್ರಿ ಅಪ್ಪ, ಅಲ್ರಿ, ನಿಮ್ ಮಣಿಮೂರ್ಕ ಐಡಿಯಾ ಐಡಿಯಾ ಏನ್ರಿ? ಅದೇನೋ ಅಂತಾರಲ್ಲ, ಮನಿ ಹಾಳ ನನ್ನ ಮಗನ,
ಏಯ್!
ಮನಿ ಮುರುಕ ನನ್ನ ಮಗನ, ಕೊಟ್ಟಿ ನನ್ನ ಮಗನ, ಹಲಕಟ್ಟು ಸೂಳೆ ಮಗನ, ಅದೆಲ್ಲ ನೀವು.
ಏಯ್!
ಇದನ್ನೆಲ್ಲ ಯಾರಿಗಂತ ಗೊತ್ತೈತೇನ್ರಿ?
ಯಾರಿಗಂತಾರಲೇ ಮಗನ?
ನಿಮ್ಮಂತ ಧರ್ಮಾತ್ಮರಿಗೆ, ದಾನಶೂರ ಕರ್ಣರಿಗೆ ಅಲ್ರಿ ಅಪ್ಪ.
ಹಾಗಲ್ಲ ಮತ್ತೆ. ಏನಲೇ ದೀಪೇಶ?
ಹೇಳ್ರಿ ಸಾವ್ಕಾರ.
ನಾನು ಧರ್ಮಾತ್ಮ,
ಹಾ.
ದಾನಶೂರ ಕರ್ಣ. ಹಾಗೆ ಹೇಳು ಮತ್ತೆ. ಲೇ ತಿಪ್ಪೇಶ.
ಹೇಳ್ರಿ ಸಾವ್ಕಾರ.
ಈ ನಿನ್ನ ಮಾತು ಕೇಳಿ ನನ್ನ ಕಿವಿಗಳೆಲ್ಲ ತಂಪಾದ ನೋಡಲೇ ಮಗಳ. ನನಗೆ ಬಹಳ ಖುಷಿ ಆತ್ಲೇ ತಿಪ್ಪೇಶ. ಏ ತಿಪ್ಪೇಶ.
ಹೇಳ್ರಿ ಸಾವ್ಕಾರ.
ಈಗ ಖುಷಿ ಒಳಗಡೆ ಹೋಗಿ ಒಂದು ಫುಲ್ ಬಾಟಲ್ ಹಾಗೆ ದೂರದಿಂದ ಹಾರಿ ಬಂದ ಹಕ್ಕಿಯನ್ನು ಕರೆದುಕೊಂಡು ಬಾ, ಸ್ವಲ್ಪ ಎಂಜಾಯ್ ಮಾಡೋಣ.
ಹಾ ರೀ. ಹಾ ರೀ.
ಏನಂತೀಯ?
ಆಯ್ತ್ರಿ.